ಭಾರತ ಭೂಮಿಗ ನೀನ ಪ್ರಸಿದ್ಧ, ಕೇರುತೆ ಪೇಳಲು ವೇದಕ ಸಾಧ್ಯ. ರಾಮನ ವಾಣಿಯೋ ವೇದಕ ಸಾಧ್ಯ, ಕೇರುತೆ ಪೇಳಲು ವೇದಕ ಸಾಧ್ಯ. ನಮಗೆಲ್ಲ ಯಾವ ಚಿಂತೆ ಅದಾವ ಅಂತ ಕೇಳಿದ್ರ ಹೇಳ್ಕೊಂಬಂದಾರು. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಇಡುವ ಚಿಂತೆ, ಇಡದಾದರೆ ತೊಡುವ ಚಿಂತೆ, ತೊಡದಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತು ಹಲವು ಚಿಂತೆಯಲ್ಲಿದ್ದವರನ್ನು ಕಂಡೆ, ಶಿವಚಿಂತೆಯಲ್ಲಿದ್ದವರನ್ನು ಒಬ್ಬರನ್ನು ಕಾಣೆ ನಮ್ಮ ಅಂಬಿಗರ ಚೌಡಯ್ಯ. ನಿಮ್ಮ ಸುದ್ದಿ ಹೇಳಿಲ್ರ, ಮನ್ಯಾಗಿದ್ದವ್ರು ಈ ಕಡೆ ಬರ್ಲಾರ್ದ. ನೀವೆಲ್ಲ ಶಿವಚಿಂತನೆಗೆ ಬಂದಿರಿ, ಮಠಕ್ಕೆ ಬರ್ತೀರಿ. ಯಾರು ದೇವರಿಲ್ಲ, ದಿಂಡ್ರಿಲ್ಲ, ಶ್ರಾವಣ ಮಾಸ ಪುರಾಣ pravachan ಯಾವುದು ಇಲ್ಲದರೆ ಏನು ಮನ್ಯಾಗ ಕುಂತಿರ್ತಾರಲ್ಲ, ಮನ್ಯಾಗ ಕುಂತು ಕೆಲವರು ಪಾರಾಯಣ ಮಾಡೋರು, ಅವ್ರ ಬಗ್ಗೆ ಹೇಳ್ತಾ ಇಲ್ಲ. ಮನುಷ್ಯ ಜನ್ಮ ಯಾಕೆ ಬಂತು, ಏನ್ ಮಾಡ್ಲಕತ್ತೀವಿ ಅನ್ನುವುದನ್ನು ಮರೆತು ಎದುರಾಗ ಮುಳುಗಿರ್ತಾರಂದ್ರ ಬಡತನಕ್ಕೆ ಉಂಬುವ ಚಿಂತೆ. ಬಡವರಾದವ್ರಿಗೆ ಇವತ್ತ ಎಲ್ಲಿ ಡ್ಯೂಟಿಗೆ ಹೋಗ್ಬೇಕು, ಯಾರು ಕೆಲ್ಸಕ್ಕೆ ಹೇಳ್ತಾರ, ಯಾರು ಶಿವಚಿಂತೆಯಲ್ಲಿದ್ದವರನು ಒಬ್ಬರನು ಕಾಣೆ. ಆದ್ರ ಅಗರ್ಕೇಡ್ ಗ್ರಾಮದೊಳಗ ನಮ್ಮ ಮನುಷ್ಯನ ಕರ್ತವ್ಯವನ್ನ ನೆನಪು ಮಾಡಿ ಕೊಡುವುದಕ್ಕಾಗಿನೇ ಸಾಕ್ಷಾತ್ ಬರ್ಗೋ ನರಾಕೃತಿ. ಯಾವ ಪರಮಾತ್ಮ ನಮ್ಮನ್ನ ಈ ಭೂಮಿಗೆ ಕಳಿಸಿದಾನೋ ಅವನನ್ನ ಮರೆತ ಮ್ಯಾಲ ಅವನ ನೆನಪು ಮಾಡಿಕೊಡ್ಲಕ್ಕ ಮತ್ ಅವನೇ ಗುರುಗಳ ರೂಪದಿಂದ ಬರ್ತಾರೆ ಅಂತ ಶರಣು ಬರ್ಕೊಂಬಂದ. ಅಂಥ ಯಾವ ಶಿವನೇ ಸಾಕ್ಷಾತ್ ಸಿದ್ಧಾರೂಢರಾಗಿ ಅವತರಿಸಿ ಬಂದಿರತಕ್ಕಂಥ ಮಹಾಮಹಿಮಾ ಪುರುಷ ಸದ್ಗುರು ಸಿದ್ಧಾರೂಢರು. ಅವರ ಚರಿತ್ರೆಯನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಸದ್ಗುರು ಇಂದಿನ ತೆಲಂಗಾಣ ಅಂತ ಕರಿತೀವಿ. ಆ ಒಂದು ಭಾಗದಿಂದ ಒಂದು ಹುಡುಗ ಬರ್ತದೆ, ಸಣ್ಣ ಬಾಲಕ, ಎಂಟತ್ತು ವರ್ಷದ ಹುಡುಗ ಸಂಚಾರ ಮಾಡ್ಕೋತ ಬರ್ತದೆ. ವೈರಾಗ್ಯ ಬಂದಿರ್ತದ, ಏನೋ ಅನಂತ ಜನ್ಮದ ಪುಣ್ಯದ ಫಲವಾಗಿ ಸಂಚಾರ ಮಾಡ್ಕೋತ ಹುಬ್ಬಳ್ಳಿಗೆ ಬರ್ತದೆ. ಹುಬ್ಬಳ್ಳಿಗೆ ಬಂದಾಗ ಅಲ್ಲೆಲ್ಲ ಆಶ್ರಮದಲ್ಲಿ ನೋಡಿ ಬಹಳ ಸಂತೋಷ ಆಗ್ತದ. ಸಿದ್ಧಾರೂಢರನ್ನ ನೋಡಿ ದಂಡವತ್ತ ನಮಸ್ಕಾರ ಮಾಡಿ ಕೈ ಮುಕ್ಕೊಂಡು ನಿಂದಿರ್ತಾನ ಆ ಹುಡುಗ. ಸಿದ್ಧಾರೂಢರು ನೋಡಿ ನೋಡ್ಲಾರ್ದಂಗ ಅವನನ್ನ ಮಾತಾಡ್ಸಲಾರ್ದನೆ ಮುಂದೆ ಹೊರಟು ಹೋಗಿಬಿಡ್ತಾರೆ. ಆ ಹುಡುಗನಿಗೆ ಬಹಳಷ್ಟು ನೋವಾಗಂಗಿಲ್ಲ. ಸದ್ಗುರು ಶಿಕ್ಕನಲ್ಲ ಸಾಕು, ಇಂದಿಲ್ಲ ನಾಳೆ ಆದ್ರೂ ಕೂಡ ನನ್ನನ್ನು ಮಾತಾಡಿಸ್ತಾನೆ, ನನ್ನ ಸುಖ ದುಃಖವನ್ನು ಕೇಳ್ತಾನೆ, ನನ್ನ ಜ್ಞಾನದ ಹಸಿವನ್ನ ಹಿಂಗಿಸ್ತಾನೆ. ಮೈ ಕೌನ್ ಹೂ, ಮೈ ಕಹಾ ಸೆ ಆಯಾ ಹೂ, ಮುಜೆ ಕಹಾ ಜಾನಾ ಹೈ. ತೀವ್ರ ಮುಮುಕ್ಷುತ ಇತ್ತು ಅವನ ಹತ್ರ, ವೈರಾಗ್ಯ ಇತ್ತು. ಮನೆ ಬಿಡ್ಬೇಕಾದ್ರೆ ಬೆಲ ಹಲವಾರು ಕಾರಣಗಳು ಕೆಲವೊಬ್ರಿಗೆ ಇರ್ತಾವ. ಸಂಪತ್ ಭರಿತವಾಗಿರ್ತಕ್ಕಂಥ ಮನೆತನ, ಹೈದರಾಬಾದ್ ನಿಜಾಮ ರಾಜನ ಸಂಬಂಧಿಕ ಆತ ಬಂದು ಸಿದ್ಧಾರೂಢರ ನಮ್ ಪಾದಕ್ಕೆ ಬಿದ್ದು ಕೈ ಜೋಡ್ಸ್ಕೊಂಡು ನಿಂತರು ಕೂಡ ಏನನ್ನು ಮಾತಾಡ್ಸ್ಲಾರ್ದೆ ಮುಂದೆ ಹೋದಾಗ ಮನಸ್ಸಿನಾಗ ವಿಚಾರ ಮಾಡ್ತಾನ, ರೂಪವನ್ನ ನೋಡಲಕ್ಕ ಕಣ್ಣ ಹ್ಯಾಗ ಸಾಧನದ, ಕಣ್ಣಿಂದಲೇ ನೋಡ್ಲಕ್ ಬರ್ತದಲ್ರಿ, ಬೆಳ್ಳಗದ, ಕೆಂಪಗದ, ಹಸಿರದ ರೂಪ ನೋಡ್ಲಕ್ಕ ಕಣ್ಣು ಹ್ಯಾಗ ಸಾಧನ ಅದಲ್ಲ, ಹಾಗೇನೆ ಗುರುಗಳ ಕೃಪೆಯನ್ನ ಪಡಲಕ್ಕ ಒಂದು ಸಾಧನ ಅದ. ಅದು ಯಾವುದಂದ್ರ ನಿಷ್ಕಾಮದಿಂದ ಸೇವೆಯನ್ನ ಮಾಡಿದ್ರ ಸದ್ಗುರು ಒಲಿತಾನ ಅಂತ ತಿಳ್ಕೊಂಡು ಅಲ್ಲಿಂದನೇ ಕಸ ಹೊಡ್ಲಿಕ್ ಶುರು ಮಾಡುದು, ಮಠದ ಕಸ ಹೊಡ್ಲಿಕ್. ಇವತ್ತು ಬಂದಾನಿಲ್ಲ ಪೂಜಾರಿ ಅಂತ ಬೇಕು ಅಂತ ಸೇವಾದಿಂದ ಬಹಳಷ್ಟು ಪ್ರಸನ್ನ ಆಗ್ತದೆ ಮನುಷ್ಯ. ಸೇವಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡದ. ಪ್ರತಿನಿತ್ಯ ಕಸ ಹೊಡೆಯುವುದು, ಬಾಂಡೆ ತೊಳೆಯುವುದು, ಕಟ್ಟಿಗೆ ತರುವುದು, ಯಾವಾಗ ಗುರುಗಳು ಕಾಣಿಸ್ತಾರ ಅವಾಗ ದಂಡವತ್ತ ನಮಸ್ಕಾರ ಮಾಡುದು. ತದ್ವಿದ್ಧಿ ತದ್ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಅಂತ ಭಗವದ್ಗೀತೆಯಲ್ಲಿ ಹೇಳಿರುವ ಹಾಗೆ ಆ ಹುಡುಗ ಸೇವಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದನ್ನೇ ಗ್ರಂಥಕರ್ತರು ಬಹಳ ಸುಂದರವಾಗಿ ಆ ಛಂದದಲ್ಲಿ ವರ್ಣನೆ ಮಾಡ್ತಾರೆ. ಭವಜಲದಿಯೊಳು ತಳಮಳಿಸುತ್ತೀರ ಗುರು ತಾ ತಾರಿಸುವನು, ಪವನ ವಿಜಯ ಮನೋಜಯಾದಿಗಳಿಲ್ಲದಲೇ ಅನುಗ್ರಹಿಪನು. ಛಂದದಲ್ಲಿ ಹೇಳ್ತಾರ ಅವರು, ಭವಜಲದಿಯೊಳು ತಳಮಳಿಸುತ್ತೀಯರನ್ನು ಗುರು ತಾರಿಸುವನು. ಪವನ ವಿಜಯ ಮನೋಜಯಾದಿಗಳಿಲ್ಲದಲೇ ಅನುಗ್ರಹಿಪನು. ಶ್ರವಣ ಮಾಡಿ ಚರಿತ್ರವನು ಗುರು ನಾಮ ಯಾವನು ನುಡಿಯುವನು. ತವಕದಿಂದಲೇ ಅವನ ರಕ್ಷಿಸುವವನು ಸಿದ್ಧ ರೂಢನು, ಅವನು ಸಿದ್ಧ ರೂಢನು. ಭವಜಲದಿಯೊಳು ತಳಮಳಿಸುತ್ತಿಹರನ್ನು ಗುರು ತಾರಿಸುವನು. ಭವಜಲ, ಭವ ಅಂದ್ರ ಸಂಸಾರ, ಜಲ ಅಂದ್ರ ಸಾಗರ, ನೀರು. ಈ ಸಂಸಾರಕ್ಕ ಜಲಸಾಗರ, ಭವಸಾಗರ ಅಂತ ಕರೆದರು. ಯಾವ ಜಲಸಾಗರದೊಳಗೆ ಎಲ್ಲಿ ನೋಡ್ತೀರ ಅಲ್ಲಿ ನೀರೇ ಕಾಣಿಸ್ತದ, ಎಲ್ಲಿ ನೋಡ್ತೀರ ಅಲ್ಲಿ ಜನನ ಮರಣವೇ ಕಾಣತಕ್ಕಂಥ ಇದೇ ಸಂಸಾರದಲ್ಲ, ಇದಕ್ಕೆ ಭವಸಾಗರ ಅಂತ ಕರೀತಾರ. ಮರ್ತ್ಯಲೋಕ ಅಂತ ಶರಣರು ಕರೆದ್ರ. ಯಾವ ಲೋಕ ಇದು? ಮರ್ತ್ಯಲೋಕವೆಂಬುವುದು ಕರ್ತಾರನ ಕಮ್ಮಟವಯ್ಯ. ಮರ್ತ್ಯಲೋಕ, ಮರ್ತ್ಯಲೋಕ ಅಂತ ಅದಕ್ಕೆ ಹೇಗೊಂದು ನೌಕೆಯಲ್ಲಿ ಕೂಡ್ಸ್ಕೊಂಡು ಒಂದು ನದಿಯನ್ನು ಸಾಗರವನ್ನು ದಾಟಿಸ್ತಾನ ಒಬ್ಬ ಏನು ಅಂಬಿಗ, ಹಾಗೇನೆ ಸಂಸಾರ ಸಾಗರವನ್ನ ದಾಟಿಸ್ತಕ್ಕಂಥ ಅಂಬಿಗ ಯಾರು ಅಂತ ಕೇಳಿದ್ರ ಸದ್ಗುರು ಸಿದ್ಧಾರೂಢರಂತ ಸದ್ಗುರುಗಳೇ ಅಂಬಿಗರಾಗ್ತಾರೆ. ಅದಕ್ಕೆ ಸದ್ಗುರು ಸಿದ್ಧಾರೂಢರು ಏನ್ ಮಾಡ್ತಾರಂದ್ರ ಭವಜಲದಿಯಳು ತಳಮಳಿಸುತ್ತಿರುವನು. ಯಾರು ಸುಖ ದುಃಖದಿಂದ ಕೂಡಿರ್ತಕ್ಕಂಥ ಈ ಭವಸಾಗರದಿಂದ ಪಾರ್ಗಾಣಬೇಕಂತಾರ, ಸದ್ಗುರುಗಳ ಬಳಿಗೆ ಬರ್ತಾರ, ಅವರ ಸೇವಾದಿಗಳನ್ನ ಮಾಡ್ತಾರ, ಶ್ರವಣ ಮನನ ನಿಧಿಧ್ಯಾಸನವನ್ನ ಮಾಡ್ತಾರ, ಅವರನ್ನು ತಾರಿಸುವನು, ಎತ್ತಿ ಹಿಡಿಯುವನು, ದಾಟಿಸುವನು. ಪವನ ವಿಜಯ ಮನೋಜಯಾದಿಗಳಿಲ್ಲದೆ ಅನುಗ್ರಹಿಪನು. ಅಂದ್ರೆ ಯಾವ ಯೋಗಾದಿಗಳು ಮಾಡುವ ಅವಶ್ಯಕತೆನೂ ಇಲ್ಲ. ಶ್ರವಣ ಮಾಡಿ ಚರಿತ್ರ, ಅದಕ್ಕಂತಾರ ಅವರು. ಯಾರು ಈ ಚರಿತ್ರವನ್ನ ಶ್ರವಣ ಮಾಡ್ತಾರ, ಗುರುನಾಮವನ್ನ ಜಪಿಸ್ತಾರ, ಅವರನ್ನು ತವಕದಿಂದಲೇ ರಕ್ಷಿಸುವನು. ಅದೇ ವಿಷಯವನ್ನ ಇವತ್ತು ಯಾರಿಗೆ ಹೋಲಿಸ್ತಾ ಇದ್ದಾರೆ ಅಂತ ಕೇಳಿದ್ರ, ಒಬ್ಬ ಚಿಕ್ಕ ಬಾಲಕ ತನ್ನ ತಂದೆ ತಾಯಿ ಬಂಧು ಬಳಗ ಅಷ್ಟೈಶ್ವರ್ಯ ಎಲ್ಲವನ್ನ ಅಧಿಕಾರವನ್ನ ತ್ಯಾಗ ಮಾಡಿ ಸದ್ಗುರು ಸಿದ್ಧಾರೂಢರ ಚರಣಕ್ಕೆ ಬಂದು ಯಾರು ಶರಣಾಗತರಾಗಿದ್ದರಲ್ಲ ಆ ಬಾಲಕ ಒಂದು ದಿವಸ ಗುರುಗಳು ಪ್ರಸನ್ನರಾಗಿ ಆ ಬಾಲಕನ ಸೇವೆಯನ್ನ ನೋಡಿ ಕರೆದ್ರು. ಕರೆದು ಕೂಡ್ಲೆ, ನೀನ್ ಯಾರು, ಎಲ್ಲಿಂದ ಬಂದಿ, ಯಾಕೆ ಬಂದಿ ಅಂತ ಕೇಳಿದ ಕೂಡ್ಲೆ, ನಾ ಯಾರನ್ನುವುದೇ ನನಗೆ ಗೊತ್ತಿಲ್ಲ, ಅದನ್ನ ತಿಳ್ಕೊಳಕ್ಕೆ ಬಂದಿನ ಸದ್ಗುರುನಾಥ ಅಂತ ದಂಡವತ ಆ ಹುಡುಗ ತನ್ನ ಹೆಸರು ಹೇಳ್ತಾನ ಕೊನೆಗೆ. ಅವಾಗ ಸಿದ್ಧಾರೂಢರಂತಾರ, ನೋಡಪ್ಪ ಇವತ್ತಿನಿಂದ ನೀನು ನಮ್ಮ ಶಿಷ್ಯ, ನಿನ್ನ ಹೆಸರು ಕಬೀರ ಅಂತ ಕೊಡ್ತೀನಿ ಅಂತ ಮಸ್ತಕದ ಮ್ಯಾಲ ಹಸ್ತವನ್ನ ಬಿಟ್ಟು ಆಶೀರ್ವಾದ ಮಾಡ್ತಾರ ಸದ್ಗುರು ಸಿದ್ಧಾರೂಢ.
ಅವತ್ತೇ ಶಿಷ್ಯನಾಗ್ತಾನ, ಮನಿ ಮರ್ತಾನ, ಎಲ್ಲಾ ಮರೆತು ಸದ್ಗುರುವೇ ನನ್ನ ಪ್ರಾಣ ಅಂತ ತಿಳ್ಕೊಂಡು ಸೇವಾ ಮಾಡ್ತಾ ಮಾಡ್ತಾ ಹಲವಾರು ವರ್ಷಗಳು ಅಲ್ಲೇ ಇರ್ತಾನೆ. ಯಾವಾಗ ಸಿದ್ಧಾರೂಢರು ಅವನ ಭಕ್ತಿ, ಅವನ ಸೇವೆ ಎಲ್ಲವನ್ನ ಕಂಡು ನಿರಾಭಿಮಾನತ್ವ, ಮೊದಲು ರಾಜ ಮನತನದಿಂದ ಬಂದಿರತಕ್ಕಂತ ಹುಡುಗಾತ. ಅಂಥ ಹುಡುಗ ಇವತ್ತ ಸದ್ಗುರು ಸಿದ್ಧಾರೂಢರ ಶಿಷ್ಯನಾದಾಗ ಸದ್ಗುರು ಸಿದ್ಧಾರೂಢರಿಗೆ ಬಹಳಷ್ಟು ಆ ಹುಡುಗನ ಮ್ಯಾಲ ಪ್ರೀತಿ ಬಂದು ಅವನಿಗೆ ಶಾಸ್ತ್ರಬೋಧ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಇನ್ನು ಇವನ ಹತ್ರ ಏನಾದ್ರೂ ಆಸೆ ಆಮಿಷಗಳು ಅದಾವೇನೋ ನೋಡ್ಬೇಕಂತಾರ, ಪರೀಕ್ಷೆ ಮಾಡ್ಬೇಕಂತಾರ. ನೋಡಪ್ಪ ಕಬೀರ, ನಿನಗೇನು ಬೇಕು ಅಂದಾಗ ನನಗ ಮೋಕ್ಷ ಬೇಕು, ಮುಕ್ತಿ ಬೇಕು. ಹಾಗಾದ್ರೆ ಮುಕ್ತಿ ಬೇಕಾದ್ರ ಮುಕ್ತಿ ಜ್ಞಾನದಿಂದನೇ ಮುಕ್ತಿ ಆಗ್ತದ. ಜ್ಞಾನಾದೇವತು ಕೈವಲ್ಯಂ ಅಂತ ಶಾಸ್ತ್ರ ಹೇಳ್ತದ. ಆ ಜ್ಞಾನ ಪಡ್ಕೋಬೇಕಾಗಿತ್ತು ಅಂದ್ರ ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷುತ್ವ ಇವೆಲ್ಲ ಬೇಕು. ಹೌದಲ್ಲೋ? ಇವೆಲ್ಲ ಯಾಕೆ ಬೇಕಪ್ಪ? ವಿವೇಕ ಒಂದಿದ್ರೆ ಸಾಕಾಗಂಗಿಲ್ಲೇನೋ ಅಂತ ಪ್ರಶ್ನೆ ಮಾಡಿದ್ರು. ಗುರುಗಳ ನಮಸ್ಕಾರ ಮಾಡಂತಾನ, ವಿವೇಕ್ ಒಂದಿದ್ರೆ ಹ್ಯಾಂಗ್ರಿ? ವಿವೇಕ ಅಂತ ಎದಕ್ಕೆ ಕರೀತಾರೆ? ವಿವೇಕ ನಿತ್ಯಾನಿತ್ಯ ವಸ್ತು ವಿವೇಕ, ಇದು ನಿತ್ಯದ, ಇದು ಅನಿತ್ಯದ ಎಂಬುದನ್ನರಿಯದೆ ನಿಜಗುಂಡು ಹೇಳ್ಕೊಂಬಂದ್ರು. ಇದು ಸತ್ಯದ, ಇದು ಅಸತ್ಯದ, ಇದು ನಿತ್ಯದ, ಇದು ಅನಿತ್ಯದ, ಇದು ಪಾಪದ, ಇದು ಪುಣ್ಯದ, ಹೀಗೆ ವಿಚಾರ ಮಾಡ್ತಕ್ಕಂತ ಬುದ್ಧಿಗೆ ವಿವೇಕ ವಿವೇಕ ಅಂತ ಕರೀತಾರ. ವಿ ವಿಚಿಲ್ರೆ ಧಾತುವಿನಿಂದ ವಿವೇಕ ಅಂತ ಪೃಥಕೀಕರಣ ಅಂತ ಕರೀತಾರೆ. ಬ್ಯಾರೆ ಮಾಡೋದು. ಈಗ ತಾಯಿದವ್ರಿಗೆ ಬಹಳ ಅಲ್ಲಿ ವಿವೇಕನೇ ಕೆಲಸ ಮಾಡ್ತದೆ. ಮರದಾಗ ತೋಡ್ ಕೂತ್ರಿ ಗೋಧಿ ಜ್ವಾಳ, ಮೊದಲು ವಿವೇಕ ಇರದೇ ಇದ್ರ ಎಲ್ಲಾ ಬೀಸ್ಕೊಂಡು ಬರ್ತೀರಿ. ಏನ್ ಮಾಡ್ತೀರಿ? ಮರದ ಹಾಕೊಂಡ್ಲೆ ಇದು ಹಳ್ಳದ, ಇದು ಕಾಳದ, ಹಳ್ಳ ಬ್ಯಾರೆ ಮಾಡ್ತೀರಿ, ಕಳ್ಳ ಕಾಳ ಬ್ಯಾರೆ ಮಾಡ್ತೀರಿ. ಇದು ವಿಭಾಗ ಮಾಡೋದು. ಈ ವಿಭಾಗ ಮಾಡೋದಕ್ಕನೇ ವಿವೇಕ ಅಂತ ಕರೀತಾರ. ಪೃಥಕೀಕರಣಂ ವಿವೇಕ. ಹೀಗಾಗಿ ಸಿದ್ಧಾರೂಢರಂತಾರ, ವಿವೇಕ ಒಂದಿದ್ರೆ ಸಾಕಲ್ಲ, ಇದು ನಿತ್ಯದ ಅನಿತ್ಯದ. ಪ್ರಪಂಚದಲ್ಲಿ ಒಂದೇ ಒಂದು ನಿತ್ಯದ, ಅದು ಯಾವುದಂದ್ರ ಪರಮಾತ್ಮ. ಸತ್ತು ಚಿತ್ತು ಆನಂದ ನಿತ್ಯ ಪೂರ್ಣವಾಗಿರ್ತಕ್ಕಂಥ ಬ್ರಹ್ಮ ತತ್ವ ಒಂದೇ ಒಂದದ, ಉಳಿದಿದ್ದೆಲ್ಲ ಮಿಥ್ಯ ಅದ. ಮೂರು ಶಬ್ದಗಳು ಬರ್ತಾರೆ, ಒಂದು ಸತ್ಯ, ಇನ್ನೊಂದು ಮಿಥ್ಯ, ಇನ್ನೊಂದು ಅಸತ್ಯ. ಬ್ರಹ್ಮ ಒಂದೇ ಸತ್ಯ.
ಪ್ರಪಂಚ ಇದಕ್ಕೇನಂತೀರಿ ನೀವು? ಸತ್ಯ ಅಂತೀರೋ ಮಿಥ್ಯೆ ಅಂತೀರೋ, ಏನು ಅಸತ್ಯ ಅಂತೀರೋ? ಶಾಸ್ತ್ರೀಯ ಭಾಷೆದೊಳಗೆ ಸತ್ಯ ಅಂದ್ರ ಮೂರು ಕಾಲದಲ್ಲಿ ಇರೋದಕ್ಕ ಸತ್ಯ ಅಂತಾರ. ಹಿಂದನೂ ಇರಬೇಕು, ಈಗನೂ ಇರಬೇಕು, ಮುಂದನೂ ಇರಬೇಕು, ಅದಕ್ಕೆ ಸತ್ಯ ಅಂತ ಕರಿತೀವಿ. ಇನ್ನು ಅಸತ್ಯ ಅಂತ ಎದಕ್ಕೆ ಕರಿತೀವಿ? ಅದು ಎಂದೂ ಹಿಂದನೂ ಇರಬಾರದು, ಈಗನೂ ಇರಬಾರದು, ಮುಂದನೂ ಇರಬಾರದು, ಅದಕ್ಕೆ ಅಸತ್ಯ ಅಂತ ಕರಿತೀವಿ. ಅಂಥದ್ ಯಾವ್ದು ಇಲ್ಲಿ? ಅದ ಯಾವ ವಸ್ತು ಬಂಜಿಗೆ ಮಗನೇ ಆಗಂಗಿಲ್ಲ. ಮಲ್ದು ಕೋಡ ಅಥವಾ ಮನುಷ್ಯರ ಕೋಡ, ಮನುಷ್ಯರಿಗೆ ಎಂದ್ರೆ ಕೋಡಿದ ಅದ ಬರ್ತಾವನು. ಪರಮಾತ್ಮ ಚಲೋ ಮಾಡ್ಯಾನ, ಕೋಡು ಕೊಟ್ಟಿಲ್ಲ. ಕೋಡ್ ಕೊಟ್ಟಿದ್ನಂದ್ರೆ ಎಲ್ಲಾರು ಇರ್ಕೋತ ಹೋಗ್ ಕಂಪನಿನೇ ಇದು. ಈ ಪ್ರಪಂಚ ಶರೀರದ, ಈ ಶರೀರಕ್ಕ ಸತ್ಯ ಅಂತೀರೋ, ಅಸತ್ಯ ಅಂತೀರೋ, ಮಿಥ್ಯ ಅಂತೀರೋ? ಶರೀರಕ್ಕ ಏನಂತೀರಿ? ಸತ್ಯ ಅಂತೀರಿ. ಐವತ್ತು ವರ್ಷ ಹಿಂದ ಇದ್ದಿದ್ದಿಲ್ಲ, ಹುಟ್ಟುಕ್ಕಿಂತ ಮೊದಲಿತ್ತನ ಶರೀರ ಇದ್ದಿದ್ದಿಲ್ಲ. ಇನ್ನೊಂದು ಐವತ್ತು ವರ್ಷ ಆದ್ಮೇಲೆ ಇರ್ತದನು ಇರಂಗಿಲ್ಲ. ಹಿಂದನು ಇದ್ದಿದ್ದಿಲ್ಲ, ಮುಂದನು ಇರಂಗಿಲ್ಲ. ಈಗ ಒಂದ್ ಅರವತ್ ಎಪ್ಪತ್ತು ವರ್ಷ ತೋರ್ತದ. ತೋರಿ ಆಡುವಂತ ವಸ್ತುಗಳಿಗೆ ಸತ್ಯ ಅಲ್ಲಾಕ ಬರಂಗಿಲ್ಲ, ಅವಕ್ಕ ಮಿಥ್ಯ ಅಂತ ಕರೀತಾರ. ಆದ್ದರಿಂದ ಶರೀರವೇ ಮೊದಲು ಮಾಡಿಕೊಂಡು ಪ್ರಪಂಚದ ಪ್ರತಿಯೊಂದು ಹೀಗೆ ಬ್ರಹ್ಮ ಒಂದು ಸತ್ಯದ, ಎಲ್ಲ ಬಾಕಿ ಎಲ್ಲ ಮಿಥ್ಯ ಅದ ಅಂತ ತಿಳ್ಕೊಂಡು ಸತ್ಯವನ್ನೇ ತಿಳ್ಕೊಳ್ಳೋಕೆ ಯಾರು ಪ್ರಯತ್ನ ಮಾಡ್ತಾರ ಅವರು ನಿಜವಾದ ಮನುಷ್ಯರು, ಅವರು ನರರು ಅಂತ ಕರ್ಕೊಂಡ್ ಬಂದಿದಾರ. ಹೀಗೆ ವಿಭಾಗವನ್ನ ಮಾಡುವಂತ ಬುದ್ಧಿಗೆ ಏನಂತಾರಂದ್ರ ವಿವೇಕ ಅಂತ ಕರೆದಾರ. ಆದ್ರ ವಿವೇಕ ಒಂದ್ ಇದ್ರ ಸಾಕು, ಮುಂದೆ ವೈರಾಗ್ಯದು ಯಾಕೆ ಬೇಕೋ ಕಬೀರ ಅಂದ ಕೂಡ್ಲೆ ನೋಡ್ರಿ ಅಪ್ಪ, ವಿವೇಕ ಬರ್ಬೇಕಾಗಿತ್ತು ಅಂದ್ರ ಮೊದಲು ವೈರಾಗ್ಯ ಬರ್ಬೇಕ್ರಿ. ವೈರಾಗ್ಯ ಒಂದೇ ಸಾಕು, ಮತ್ತ ಷಟ್ ಸಂಪತ್ತಿ ಯಾಕೆ ಬೇಕು? ಶಮ, ದಮ, ಶ್ರದ್ಧಾ, ಸಮಾಧಾನ, ಉಪರಮ, ತಿತಿಕ್ಷ ಅಂತ ಏಳು ಸಾಧನೆಗಳದ ಅವ್ಯಾಕ ಬೇಕು? ಅವ್ರಂತಾರ ನೋಡ್ರಿ, ಶಮ ಬರ್ಬೇಕಂದ್ರ ಶಮ ಅಂದ್ರೆ ಇಂದ್ರಿ ಮನೋ ನಿಗ್ರಹ, ಮನಸ್ಸಿನ ನಿಗ್ರಹ ಆಗ್ಬೇಕಂದ್ರ ಮೊದಲು ಇಂದ್ರಿಯಗಳು ನಿಗ್ರಹ ಆಗಬೇಕು. ಅವಕ್ಕ ಒಂದಕ್ಕೊಂದು ಸಾಧನ ಪೂರಕವಾಗಿರುವುದರಿಂದ ಅವು ಅಷ್ಟು ಸಾಧನ ಬೇಕು. ಯಾವಾಗ ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷತ್ವ ಇವು ನಾಲ್ಕು ಇದ್ದಾಗನೇ ಅವ ನಿಜವಾದ ವೈರಾಗ್ಯವಂತ ಅಧಿಕಾರಿ ಆಗ್ತಾನ. ಅವಾಗನೇ ಅವ ಜ್ಞಾನಕ್ಕೆ ಅಧಿಕಾರಿ ಆಗ್ತಾನ. ಎಲ್ಲ ಸರ್ವಸಂಗ ಪರಿತ್ಯಾಗ ಮಾಡಿ ಗುರುಗಳ ಹತ್ರ ಬಂದು ಸೇವಾದಿಗಳನ್ನು ಮಾಡಿ ಶ್ರವಣ ಮನನ ನಿಧಿಧ್ಯಾಸನ ಮಾಡಿದಾಗ ಅವನಿಗೆ ಜ್ಞಾನ ಆಗ್ತದ. ಜ್ಞಾನ ಆದಾಗ ಅಜ್ಞಾನ ಹೋಗ್ತದ. ಅಜ್ಞಾನ ಹೋಯ್ತು ಅಂದ್ರೆ ಅವನಿಗೆ ಮೋಕ್ಷ ಸಿಗ್ತದ, ಅವ ಜೀವನ್ ಮುಕ್ತ ಆಗ್ತಾನ ಅಂತ ಕಬೀರರು ಕೈ ಮುಗಿದು ಹೇಳ್ತಾರೆ.
ಅವಾಗ ಸಿದ್ಧಾರೂಢ್ರಂತಾರ, ಇಷ್ಟೆಲ್ಲ ಗದ್ದಲ ಮಾಡೋದಕ್ಕಿಂತ ಕಷ್ಟ ಪಡೋದಕ್ಕಿಂತಲೂ ಇನ್ನೊಂದು ಸುಲಭ ಮಾರ್ಗ ಹೇಳ್ತೀನೋ ಕಬೀರ. ಏನ್ರಿ ಅಪ್ಪ, ನಿನಗ್ ವಶೀಕರಣ ವಿದ್ಯಾ ಕಲಿಸ್ತೀನಿ ಅಂದ್ರು. ವಶೀಕರಣ ವಿದ್ಯಾ ಕಲಿಸ್ತೀನಿ ಅಪ್ಪ, ಬ್ಯಾಡ್ರಿ, ಯಾಕದು ನರಕ ಕಳ ಕಳಿಸ್ತದ, ಅದು ಪಾಪ ಆಗ್ತದ್ರಿಂದ ಆ ಯಾವ ವಶಾಧೀಕರಣಗಳು ನನಗೆ ಯಾವ ವಿದ್ಯಾನೂ ಬೇಡ. ಹಾಗಾದ್ರ ಹೋಮ ಹವನ ಯಜ್ಞ ಯಾಗ ಮಾಡು, ಕರ್ಮವನ್ನು ಹೇಳ್ತೀನಿ ನಿನಗ, ಯೋಗ ಮಾಡಿಸ್ತೀನಿ, ಅವು ಬೇಡ. ಯಾಕೆ ಪುಣ್ಯ ಗಳಸರ ಸ್ವರ್ಗಕ್ಕೆ ಹೋಗ್ಬೇಕಾಗ್ತದ, ಪಾಪ ಗಳಸರ ನರಕಕ್ಕೆ ಹೋಗ್ಬೇಕಾಗ್ತದ. ಪಾಪಗಳವರು ನರಕಕ್ಕೆ ಹೋಗಿ ದುಃಖ ಅನುಭವಿಸಿ ಮತ್ತ ಇಲ್ಲಿ ಬರಬೇಕು, ಸ್ವರ್ಗಕ್ಕೆ ಹೋಗಿ ಅಲ್ಲಿ ಸುಖವನ್ನು ಅನುಭವಿಸಿ ಮತ್ತಿಲ್ಲೇ ಬರ್ಬೇಕು. ಹುಟ್ಟು ಸಾವು ಮಾತ್ರ ತಪ್ಪಂಗಿಲ್ಲ. ಇವು ಯಾವ ಹುಟ್ಟು ಸಾವು ತಪ್ಪಿಸ್ಕೊಳ್ಳಕ್ಕೆ ನಾ ನಿನ್ನ ಹತ್ರ ಬಂದಿನಪ್ಪ, ಇವು ಯಾವ ಬೇಡ, ನನಗೆ ಜ್ಞಾನ ಒಂದೇ ಬೇಕು ಅಂತ ಅಡ್ಡ ಬೀಳ್ತಾನ kabeeradaasa. ಇಷ್ಟು ನಿಷ್ಠ ಸದ್ಗುರು ಸಿದ್ಧಾರೂಢರ ಮ್ಯಾಲ. ಸದ್ಗುರು ಸಿದ್ಧಾರೂಢರು ತ್ವರಿಗ್ ಹಚ್ಚಿ ಹ್ಯಾಗ ಪತ್ತಾರ ಬಂಗಾರ ಇದು ನಕಲಿ ಅದೋ ಅಸಲಿ ಅದೋ ಅಂತ ಹ್ಯಾಗ ಉಜ್ಜಿ ನೋಡ್ತಾನ, ಬಡ್ದು ನೋಡ್ತಾನ. ಈ ಕೊನೆಗೆ ಆ ಮೂಸಿಯೊಳಗ್ ಹಾಕಿ ಬಂಗಾರ ಅಂತ ಹ್ಯಾಗ ಸಿದ್ಧ ಆದ್ಮ್ಯಾಲ ಖರೀದಿ ಮಾಡ್ಕೋತಾನಲ್ಲ, ಹಾಗೆ ಸದ್ಗುರುಗಳು ಕೂಡ ಆ ಶಿಷ್ಯನನ್ನ ಪರೀಕ್ಷೆ ಮಾಡಿ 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 ನಿಜವಾದ ಶಿಷ್ಯ ಅದಾನ, ಯೋಗ್ಯ ಅದಾನಂದಾಗ ಅವನನ್ನು ಎತ್ಕೋತಾರ. ಕಬೀರ್ ಅಂತ ಯೋಗ್ಯ ಶಿಷ್ಯ ಸಿಕ್ಕಿದ್ದ. ಕಬೀರ್ ಅಂದ್ರೆ ಬಹಳ ಪ್ರೇಮ. ಇಷ್ಟೆಲ್ಲ ಕೊನೆಗೆ ಸಿದ್ಧಾರೂಢರು ಮುಂದ ಒಂದು ದಿವಸ, ಯಪ್ಪ ನನಗೊಂದು ಸಂಶಯ ಅದ, ಏನ್ ಕೇಳೋ ಕಬೀರ್ ಅಂದ ಕೂಡಲೇ, ಈಶಾವಾಸ್ಯ ಉಪನಿಷತ್ತು ಇದು ಕರ್ಮ ಪರ ಅದು ಏನ್ ಜ್ಞಾನ ಪರ ಅದು? ಉಪನಿಷತ್ ಕಡೆ ಮಹಾಜ್ಞಾನಿ, ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಭಾರತೀಯ ಸಂಸ್ಕೃತಿ ಯಾವ ಜನ್ಮದಾಗೋ ಅವ ಎಲ್ಲ ವೇದ ಉಪನಿಷತ್ ಅಭ್ಯಾಸ ಮಾಡಿರ್ಬೇಕವ. ಅದಕ್ಕಾಗಿ ಸಿದ್ಧಾರೂಢ ಹತ್ರ ಬಂದಾಗ ಅವನಿಗೆ ಸಂಶಯ ಬಂದಿರ್ತದೆ. ಈಶಾವಾಸ್ಯ ಉಪನಿಷತ್ತು ದಶೋಪನಿಷತ್ತಿನಲ್ಲಿ ಬಹಳಷ್ಟು ಚಿಕ್ಕದಾಗಿರ್ತಕ್ಕಂಥದ್ದು, ಜ್ಞಾನ ಬೋಧ ಮಾಡ್ತಕ್ಕಂಥ ಸಣ್ಣ ಗ್ರಂಥ ಅದು ಈಶಾವಾಸ್ಯೋಪನಿಷತ್ತು. ಅದ್ರಾಗ ನನಗೆ ಸಂಶಯ ಬಂದದ, ಕೆಲವರು ಕರ್ಮ ಪರ ಅಂತಾರ, ಕೆಲವರು ಜ್ಞಾನ ಪರ ಅಂತಾರ. ಅದನ್ನು ಹೇಳಂದ ಕೂಡ ಸದ್ಗುರು ಸಿದ್ಧಾರೂಢರು ಅವನನ್ನು ಕೂಡ್ಸ್ಕೊಂಡು, ತಮ್ಮ ಇದು ಕರ್ಮಪರ ಅಲ್ಲ, ಇದು ಜ್ಞಾನ ಪರದ. ಯಾಕ ಉಪನಿಷತ್ತುಗಳೆಲ್ಲವೂ ಕೂಡ ಜ್ಞಾನವನ್ನೇ ಬೋಧ ಮಾಡ್ತಾವ. ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರ್ತಕ್ಕಂಥ ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಆ ಬ್ರಹ್ಮವನ್ನೇ ಪ್ರತಿಪಾದನೆ ಮಾಡ್ತಕ್ಕಂಥ ಈಶಾವಾಸ್ಯ ಉಪನಿಷತ್ತು ಅದ, ಅದರಲ್ಲೇ ಬರ್ತದ. ಆ ಜ್ಞಾನವನ್ನ ಪಡ್ಕೊಂಡಿರ್ತಕ್ಕಂಥ ಜ್ಞಾನಿ ಹೆಂಗಿರ್ತಾನಂದ್ರ, ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವ ಭೂದ್ವಿಜಾನತ ತತ್ರ ಕಾಮೋ ಕ ಶೋಕ ಏಕತ್ರ ಮನುಪಶ್ಯತಃ. ಈ ಮಂತ್ರ ಅದೇ ಉಪನಿಷತ್ತಿನಲ್ಲೇ ಬರ್ತದ.
ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವ ಭೂತ್ ವಿಜಾನತ. ಯಾವ ಮಹಾತ್ಮನು ಈಶಾವಾಸ್ಯೋಪನಿಷತ್ನ ಅಭ್ಯಾಸ ಮಾಡಿ ಜ್ಞಾನವನ್ನ ಸಂಪಾದನೆ ಮಾಡ್ಕೊಂಡಿರ್ತಾನ, ಅವ ಎಲ್ಲಾ ಪಶು ಪಕ್ಷಿ ಪ್ರಾಣಿಗಳಲ್ಲಿ ತನ್ನನ್ನೇ ನೋಡ್ತಾನ, ಭೇದ ದೃಷ್ಟಿ ಇರಂಗನೇ ಇಲ್ಲ. ಆತ್ಮೈವ ಭೂತ್ ವಿಜಾನತ ತತ್ರ ಕಹ ಮೋಹ ಕಹ ಶೋಕ. ಅಂತ ಪುರುಷನಲ್ಲಿ ಮೋಹನೂ ಇಲ್ಲ, ಶೋಕನೂ ಇಲ್ಲ, ದುಃಖನೂ ಇಲ್ಲ, ಯಾವ ಅಹಂಕಾರ ಅಭಿಮಾನಾದಿಗಳು ಇರುವುದಿಲ್ಲ, ಸರ್ವತ್ರ ಸಮಾನ ದೃಷ್ಟಿ ಇರುತ್ತದ. ಅಂತ ಜ್ಞಾನವನ್ನು ಬೋಧ ಮಾಡ್ತಕ್ಕಂಥ ಉಪನಿಷತ್ತು ಇದು ಕರ್ಮಪರ ಅಲ್ಲ, ಇದು ಜ್ಞಾನಪರ ಅಂತ ಹೇಳಿದಾಗ ಬಹಳಷ್ಟು ಆನಂದಾಗಿ ಸಿದ್ಧಾರೂಢರಿ ಕೈ ಮುಗಿದು, ಯಪ್ಪ ನಾನು ಏನು ದಕ್ಷಿಣ ಕೊಡ್ಲಿ, ಧನ್ಯ ಆದೆ ನಾನು, ಇವತ್ತು ನನ್ನ ಜೀವನ ಪಾವನ ಆಯಿತು ನಿನ್ನನ್ನು ಪಡ್ಕೊಂಡು ಜ್ಞಾನ ಪಡ್ಕೊಂಡು, ಆದ್ರೆ ನನ್ನ ಅಳಿಲು ಸೇವೆ ದಕ್ಷಿಣ ಕೊಡ್ಬೇಕಂತ ನೀ ಏನು ಕೊಡ್ಲಿ ಅಂದಾಗ, ನೀ ಏನು ಕೊಡ್ಬೇಕಂತೀಯಪ್ಪ, ಎಲ್ಲ ಸರ್ವ ಸಂಘ ಪರಿತ್ಯಾಗ ಮಾಡಿ ಬಂದಿವಿ, ನಾ ಕೊಡ್ಬೇಕಂತ ಮಾಡೀನಿ ಕೊಡು ಅಂದಾಗ ಸ್ವತಃ ಹೇಳ್ತಾನ kabeeradaasa, ಹೇ ಸದ್ಗುರುನಾಥ, ನಿನ್ನ ಚರಿತ್ರೆಯನ್ನ ಬರೆದು ನಿನಗೆ ಅರ್ಪಣೆ ಮಾಡ್ತೀನಿ ಅಂತ ಪೂರ್ವಾರ್ಧ ಚರಿತ್ರೆಯನ್ನ ಕಬೀರದಾಸರು ಬರೆದು ಸದ್ಗುರು ಸಿದ್ಧಾರೂಢರಿಗೆ ಅರ್ಪಣೆ ಮಾಡ್ತಾರ. ಆ ಚರಿತ್ರೆಯನ್ನು ಬರೀಲಿಕ್ಕೆ ನನಗೆ ಅರ್ಪಣೆ ಕೊಡು, ಅದನ್ನು ಬರೆದು ದಕ್ಷಿಣ ರೂಪದಲ್ಲಿ ನಿನಗೆ ಅರ್ಪಣೆ ಮಾಡ್ತೀನಿ ಅಂತ ದಂಡವತ್ತು ನಮಸ್ಕಾರ ಹಾಕ್ತಾರ. ಸಿದ್ಧಾರೂಢರು ಆಶೀರ್ವಾದ ಮಾಡ್ತಾರ. kabeeradaasa ಪೂರ್ವಾರ್ಧ ಚರಿತ್ರೆಯನ್ನ ಬರೆದು ಸಿದ್ಧಾರೂಢರಿಗೆ ಅರ್ಪಣೆ ಮಾಡ್ತಾರ. ಅದೇ ಚರಿತ್ರೆಯನ್ನ ಶಿವರಾಮಚಂದ್ರಗಿರಿಯವರು ಮುಂದಿಟ್ಕೊಂಡು ಅದನ್ನು ಕೂಡಿಸಿ ಮತ್ತ ಉತ್ತರಾರ್ಧವನ್ನು ಅವರು ಬರೀತಾರೆ. ಅಂತ ಸದ್ಗುರು ಕೃಪೆಗೆ ಪಾತ್ರ ಆಗಿರ್ತಕ್ಕಂಥ ಕಬೀರದಾಸರು ಎಂಥ ವೈರಾಗ್ಯವಂತರು ಇದ್ರು ಅನ್ನೋದಕ್ಕ ಒಂದೆರಡು ಘಟನೆ ಹೇಳಿಬಿಡ್ತೀನಿ, ಈ ಗ್ರಂಥದಲ್ಲಿ ಇಲ್ಲ. ಸಮಾನ ದೃಷ್ಟಿಯಿಂದ ಎಲ್ಲಾ ಶಿಷ್ಯರನ್ನು ಕೂಡ ಅವ್ರು ನೋಡ್ತಿದ್ರು. ಆದ್ರ kabeeradaasa ಮಾತ್ರ ಮಹಾಜ್ಞಾನಿ, ಅವ ತನ್ನ ಅನುಕೂಲ ಪ್ರಕಾರಕ್ಕೆ ಇರ್ತಿದ್ದ. ಆದ್ರ ಕೆಲವೊಬ್ಬ ಸಾಧುಗಳಲ್ಲಿ ಕಬೀರನ ಬಗ್ಗೆ ಸ್ವಲ್ಪ ಹೇಳೋರ್ಲ ಹೊಟ್ಟಿ ಕಿಚ್ಚಂತ, ಎಲ್ಲಾ ಕಿಚ್ಚುಗಳು ಹೊರಗೆ ಹಬ್ಬಗಳು ಕಬೀರದಾಸ ಮೇಲೆ ಬಹಳ ಪ್ರೀತಿ ಮಾಡ್ತಾರ, ಅವನನ್ನೇ ಕರೀತಾರ. ಅವ ಪಾಠಕ್ ಬರ್ತಾನ, ಅವ್ನ್ ಬರಂಗಿಲ್ಲ, ಸೇವೆ ಮಾಡ್ತಾನ, ಮಾಡಂಗಿಲ್ಲ, ಏನು ಕೇಳಂಗನ ಇಲ್ಲ. ಅವ ನೀರರ ತಾಯಿ ತರಂಗಿಲ್ಲ, ಆದ್ರೆ ಜಳಕಕ್ ಹೋದ್ನಂದ್ರ ಎರಡೆರಡು ಬ್ಯಾರಲ್ಲ ನೀರೆಲ್ಲ ಖಾಲಿ ಮಾಡಿ ಬರ್ತಾನ, ನಾವ್ ತಂದ್ ಹಾಕ್ಬೇಕು. ರಾಜ ಟಿವಿ ಅವಂದು ಅವೆಲ್ಲ ಸೆಂಟ ಹತ್ತಾರ ಅವೆಲ್ಲ ಹೊಡ್ಕೊಂಡು ಸಾಬೂನ್ ಹಚ್ಕೊಂಡು ಸ್ನಾನ ಮಾಡ್ಲಿಕ್ಕೆ ಹೋದ್ನಂದ್ರ ಹಂಡದ ಗಟ್ಲೆ ನೀರ್ ಸಾಲ್ತಿದ್ದಿಲ್ಲ ಅಂತ.
ಅಷ್ಟು. ಮತ್ತು ಯಾವಾಗಲೂ ಪಾಠಕ್ಕೂ ಬರವಲ್ಲ ಅವ. ಆದ್ರ ಅವ ಹ್ಯಾಂಗ ಇರ್ತದ ಅವ್ ಸಿದ್ಧಾರೂಢ ಅವನಿಗೆ ಎಲ್ಲದಕ್ಕೂ ಯಾವುದಕ್ಕೆ ನಿರ್ಬಂಧನೆ ಹಾಕ್ಲಾರ್ದನೆ ಇರ್ತಿದ್ರು. ಆದ್ರೆ ದಿವ್ಸ ಒಬ್ಬೊಬ್ಬರು ಬಂದು ಅವನಿಗೆ ಚುಗುಲಿ ಹೇಳೋರು ಅವನ ಬಗ್ಗೆ, ಕಬೀರ್ನ ಬಗ್ಗೆ. ಕಬೀರ್ ಹಿಂಗ್ ಮಾಡ್ತಾನ ನೋಡ್ರಿ, ನೀರಿಗೆರೆ ಬರಂಗಿಲ್ಲ, ನೀರೆಲ್ಲ ಖಾಲಿ ಮಾಡ್ತಾನ, ಕಸ ಹೊಡೆಯಂಗಿಲ್ಲ, ದಿವಸ ಒಂದೊಂದ್ ಏನಾರೇ ಹೇಳೋರಿ. ಕೇಳಿ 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 ಅವರು ಸಿದ್ಧಾರೂಢರು ಇಲ್ಲಪ್ಪ ಅವನು ಪ್ರಾರಬ್ಧ ಅದ ಅವಾರ. ಮತ್ ಊಟ ಊಟನು ಉಡಿಗೆ ಎಲ್ಲ ಡಿಫ್ರೆಂಟ್ ಬೇರೆ ಬೇರೆ. ಯಾವಾಗ ಶೇರ್ವಾನಿ ಕೋಟ್ ಅಂತಿದ್ರು ನೋಡ್ರಿ ಅವಾಗ, ಶೇರ್ವಾನಿ ಕೋಟ ಮ್ಯಾಲ ಪಟಕ ಬೂಟ ಸೂಟ್ ಹಾಕೊಂಡು ಕೊಳ್ಳಾಗ ಬಂಗಾರ ಆಭರಣಗಳು ಹಿಂಗೆಲ್ಲ ಹಾಕೊಂಡು ತಿರುಗಾಡವ ಮಠದಾಗ ಅವ. ಅವನಿಗೆಲ್ಲ ನೀವು ಫ್ರೀ ಬಿಟ್ಟು ಬಿಟ್ಟಿರಿ, ಅವನಿಗೆಲ್ಲ ನೀವು ಅವನಿಗೆ ಬಂಧನ ಇಲ್ಲವೇ ಇಲ್ಲ, ನಮಗೆ ನೀವು ಹೇಳ್ತೀರಿ ಅಂತ ಹಿಂಗೆಲ್ಲ ಶಿಕಾಯತ್ ಹೇಳ್ತಿದ್ರು, ಆರೋಪ ಮಾಡ್ತಾ ಇದ್ರು. ನೋಡಪ್ಪ ಅವನಿಗೆ ನಾ ಏನು ಪರ್ಮಿಷನ್ ಕೊಟ್ಟಿಲ್ಲ, ಅವನು ಪ್ರಾರಬ್ಧ ಭೋಗ ಅವನಿಗೆ ಊಟ ಮಾಡಿಸ್ತದ. ಅದಂಗ ಊಟ ಮಾಡಿಸ್ತದ್ರಿ? ಒಳಗ ಬೆಳ್ಳಿ ಬಂಗಾರ ಸಾಧು ಆದ್ಮೇಲೆ ಬೆಳ್ಳಿ ಬಂಗಾರ ಯಾಕೆ ಹೈಕೋಬೇಕು, ಕೋಟ್ ಯಾಕೆ ಹೈಕೋಬೇಕು, ಬೂಟ್ ಯಾಕೆ ಹೈಕೋಬೇಕು? ನೋಡು ಅವನು ಪ್ರಾರಬ್ಧದ, ನಾ ಏನೋ ಅವನಿಗೆ ಪ್ರತಿಬಂಧಕ ಮಾಡಂಗಿಲ್ಲ, ಅದಂಗ ಪ್ರಾರಬ್ಧ ರೀ ಅಂದ್ರ. ಹಂಗಾದ್ರ ನಿಲ್ರಿ ಅಂತ ಒಂದ್ ದಿವ್ಸ ಏನ್ ಮಾಡಿದ್ರ ಅಂದ್ರ, pravachan ಮುಗ್ದಿತ್ತು ಶಾಸ್ತ್ರ, ಬಹುಶಃ ಒಂಬತ್ತು ಹತ್ತು ಆಗಿರ್ಬೇಕು, pravachan ಮುಗ್ದಿತ್ತು ಪಾಠ. ಕಬೀರ ಅಂತ ಕೂಗುದ್ರು ಸಿದ್ಧಾರೂಢರು. ಕಬೀರ ಅಂತ ಯಾವಾಗ ಕೂಗುದ್ರು ಸಿದ್ಧಾರೂಢರು, ಬಂದೆಯಪ್ಪ ಅಂತ ಓಡಿ ಬಂದ. ಎಲ್ಲಿಂದ ಅಂದ್ರ ಬಾತ್ರೂಮಿನಿಂದ ಜಳಕ ಮಾಡ್ತಿದ್ದ. ಕೇವಲ ಕೌಪಿನ ದಾರಿಯಾಗಿ ದಿಗಂಬರನಾಗಿ ಏನು ಜಳಕ ಮಾಡ್ಲಕತ್ತಿದ್ದ. ಓಡಿ ಬಂದ. ಓಡಿ ಬಂದು ದಂಡವತ್ತು ನಮಸ್ಕಾರ ಮಾಡ್ತಾನ. ಯಾಕೆಪ್ಪ ಯಾಕ ಕರದಿ, ಏನು ಆಜ್ಞಾ ಮಾಡು, ಏನ್ ಕೆಲಸ ಅಂದ ಕೂಡಲೇ, ಏ ಕಬೀರ, ಈ ಹೆಂಗ ಬಂದಿದೆಲ್ಲ ದಿಗಂಬರಾಗಿ ಬತ್ತಲೆಯಾಗಿ, ಹೀಗೆ ಹಳೆ ಹುಬ್ಬಳ್ಳಿತನ ಹೋಗಿ ಬರ್ಬೇಕು ನೀನು, ಗುರುವಾಜ್ಞೆ. ಯಾಕಾಗಲ್ದಪ್ಪ ಅಂತ ಹೊರಟ, ದಿಗಂಬರಿಯಾಗಿ ಹೊರಟ. ಹಳೆ ಹುಬ್ಬಳ್ಳಿಗೆ ಹೋಗುವಾಗ ನೋಡ್ಲಿಕತ್ರ ಮಂದಿ ಕಬೀರ ಸಿದ್ಧಾರೂಢರ ಕೃಪೆಗೆ ಪಾತ್ರನಾಗಿರ್ತಕ್ಕಂಥ ಕಬೀರ ದಿಗಂಬರ ಹೊಂಟಾನಲ್ಲ ಅಂತ ಹೋಗಿ ಆ ಹಳೆ ಹುಬ್ಬಳ್ಳಿಗೆ ಹೋಗಿ ವಾಪಸ್ ಬಂದನ ಸದ್ಗುರುನಾಥ ಅಂತ ತಿಳ್ಕೊಂಡು, ಯಾವಾಗ ವಾಪಸ್ ಬರುವಾಗ ಏನು ಆಶ್ಚರ್ಯ ಅಂತ ಕೇಳಿದ್ರ, ಕಬೀರ ಹೊಂಟಾನ ದಿಗಂಬರ ಅಂತ ತಿಳ್ಕೊಂಡು ಯಾರು ಶಾಲ್ ಹೊಚ್ಚಿದ್ರು, ಯಾರು ಶೇರ್ವಾನಿ ಕೋಟ್ ಹಾಕಿದ್ರು, ಯಾರು ಕೊಳ್ಳಾಗ ಬಂಗಾರದ ಮಾಲೆ ಹಾಕಿದ್ರು, ಪೇಟ ಸುತ್ತಿದ್ರು, ಬೂಟ್ ಹಾಕಿದ್ರು, ಇಲ್ಲ ಮೈ ತುಂಬಾ ಬೆಳ್ಳಿ ಬಂಗಾರಗಳನ್ನು ಹಾಕೊಂಡು ಹಿಂದೆಲ್ಲ ಜನರು ಬರ್ಲಾಕತ್ತಾರ, ಭಕ್ತರು ಬರ್ಲಾಕತ್ತಾರ, ಏನರೇ ನಡೆದ ಮಠದಾಗ ನೋಡ್ಬೇಕಂತ ನೂರಾರು ಜನರು ಬಂದ್ರು. ಸದ್ಗುರು ಸಿದ್ಧಾರೂಢರು ಮುಂದೆ ಬಂದು ಕೈ ಜೋಡಿಸ್ಕೊಂಡು ನಿಂತು ಕೊನೆಗೆ ನಮಸ್ಕಾರ ಮಾಡ್ತಾನ. ದಂಡವತ್ ನಮಸ್ಕಾರ ಮಾಡಿ ಕೈ ಮುಗಿದು ನಿಂತಾಗ ಸಿದ್ಧಾರೂಢರಂತಾರೆ ಎಲ್ಲಾ ಸಾಧುಗಳಿಗೆ ಎಲ್ಲ ಆ ಕಡೆ ಈ ಕಡೆ ನೋಡ್ಕೋತ ನಿಂತಿದ್ದು, ನೋಡಪ್ಪ ಸಾಧುಗಳ, ನಾನೇ ಎಲ್ಲಾ ಕೊಡ್ತೀನಿ, ಎಲ್ಲಾ ಸೌಕರ್ಯ ಕೊಡ್ತೀನಿ kabeeradaasa ಗ ಅಂತ ಹೇಳ್ತೀರಿ. ಈಗ ನಾ ಯಾರಿಗೆ ಬಂಗಾರ ಹಾಕತ್ ಹೇಳಿನೇನು, ಬೂಟ್ ಕೊಡ್ಸಂತ ಹೇಳಿನೇನು, ಏನ್ ಶೇರ್ವಾನ್ ಕೋಟ್ ಹಾಕಂತ ಹೇಳಿನೇನು? ಎಲ್ಲಲಾಟ ಲಿಖಿತಂ, ಅವನ ಪ್ರಾರಬ್ಧದೊಳಗ ಇದು ಭೋಗ ಪುಣ್ಯ ಬರದದ, ಅದು ದೈವ ಆ ಪ್ರಾರಬ್ಧ ಭೋಗ ಅವ್ರ ಕಡೆಯಿಂದ ಮಾಡಿಸ್ತದ. ಅದಕ್ಕೆ ಮೊನ್ನೆ ಕತಿ ಹೇಳದ್ರಲ್ಲ ಬಸವಣ್ಣವ್ರು ಹೇಳದ್ರಲ್ಲ, ಯಾವ ಹೊನ್ನಿ ಹುಳ ನೋಡ್ಕೊಂಡು ನರಿತ ಭೋಗ ವೈಭವ ಬರದ ಅವನಿಗೆ ಸಿಗುತ್ತದ, ನಿಮಗದು ಬರದಿಲ್ಲ, ನಿಮಗ್ ಸಿಗಂಗಿಲ್ಲ, ನೀವು ಹಿಂಗೆ ಇರಿ, ಅವ ಹಂಗೆ ಇರ್ಲಿ ಅಂತ ಸಿದ್ಧಾರೂಢ ಹೇಳ್ಬಿಟ್ರಂತ. ಮತ್ ತನ್ನ ಕಾಯಕಕ್ಕೆ ತಾವು ಹೋಗಿಬಿಡ್ತಾನೆ. ಹೇಳುವ ತಾತ್ಪರ್ಯ ಜೀವನದೊಳಗ ಅನೇಕ ಇಂಥ ಶಿಷ್ಯವರ ಒಂದರ. ಹೀಗೇನೆ ಇನ್ನೊಂದು ಘಟ್ಟದ ಕಬೀರನ ಬಗ್ಗೆ ಬರ್ತದ. ಯಾವಾಗ ಕಬೀರನ ಸ್ಥಿತಿ ಹೆಂಗದ, ಅವನ ಸಾಧನೆ ಹೆಂಗದ, ಗುರು ಭಕ್ತಿಯಿಂದ ಗುರು ಸೇವೆಯಿಂದ ಅವನಲ್ಲಿ ಅಷ್ಟಮ ಸಿದ್ಧಿಗಳು ಕೂಡ ಬಂದಿದ್ದು. ಏನಂತಾನ ಅದಾಗ್ತಿತ್ತು. ಅಷ್ಟೇ ಅಲ್ಲ, ಈ ಶರೀರವನ್ನು ಬಿಟ್ಟು ಬೇರೆ ಶರೀರದೊಳಗೆ ಪರಕಾಯ ಪ್ರವೇಶ ಅಂತ ಕರೀತಾರೆ ಅದಕ್ಕೆ. ಶಂಕರಾಚಾರ್ಯರು ಮಾಡಿದ್ರು ಅದು. ಆ ವಿದ್ಯಾನು ಇತ್ತು. ಒಮ್ಮ ಹೇಗ ನೀವು ಭಿನ್ನ ಕರೀತೀರ ಮಹಾತ್ಮರಿಗೆ, ಹಾಗೆ ಸಿದ್ಧಾರೂಢರಿಗೂ ಮನೆಗೆ ಭಿನ್ನ ಕರ್ಕೊಂಡು ಹೋಗ್ತಿದ್ರು. ಒಬ್ಬ ಸದ್ಭಕ್ತ ಭಿನ್ನ ಕೊಟ್ಟಿದ್ದ. ಅವ್ರ ಮನೆಗೆ ಸಿದ್ಧಾರೂಢರುವಾಗ ನೂರಾರು ಜನರು ಶಿವಾಯ ನಮ ಓಂ ಶಿವಾಯ ನಮ ಓಂ ಅನ್ಕೋತ ನಾಮಸ್ಮರಣೆ ಮಾಡ್ಕೋತ ಹೋಗ್ತಿದ್ರು. ಹೋಗುವಾಗ ಏನಾಯ್ತು ಅಂದ್ರ, ರೋಡಿನ ಮ್ಯಾಲ ಒಂದು ನಾಯಿ ಸತ್ತಿದ್ ಬಿದ್ದಿತ್ತ, ಸತ್ತ ನಾಯಿ ಬಿದ್ದಿತ್ತು. ಅವಾಗ ಸಿದ್ಧಾರೂಢರು ಏ ಅದನ್ನ ತೆಗೆದು ಹೋಗಿರೋ ಅಂತ ಒಬ್ಬ ಸಾಧುಗಂದ ಕೂಡಲೇ, ಏ ವಾಸನ ಬರ್ಲಾಕತ್ತದ್ರಿ, ಉಬ್ಬ್ಯದ್ರಿ, ಅದು ಹೆಂಗ ಹಿಡಿಯೋದ್ರಿ ಅಂತ ಅವ ಒಬ್ಬ ಹೋಳಾದ, ಮತ್ತೊಬ್ಬವನು ಒಗಿಲಿಲ್ಲ. ಕೊನೆಗೆ ಒಬ್ಬ ಏನ್ ಮಾಡ್ದ, ಅದಕ್ ಬಡಗಿಲೇರೆ ಒಗಿಬೇಕು ಅಂತ ಒಬ್ಬ ಬಡಗಿ ತರ್ಲಾಕ್ ಹೋದ. ಮತ್ತೊಬ್ಬ ಒಂದು ಹಗ್ಗದಿಂದ ಕಾಲ ಕಟ್ಟಿ ಎಳ್ಕೊಂಡು ಹೋಗ್ಬೇಕಂತ ಮತ್ತೊಬ್ಬ ಬಂದ. ಅವಾಗ ಏ ಎಲ್ಲಾರು ಕಬೀರ ನೀರೇ ಒಯ್ಯೋ ಅಂತ ಕಬೀರ ಕರೆದ್ರು ಸಿದ್ಧಾರೂಢರು. ಯಾಕಾಗಲ್ದಪ್ಪ ಅಂತ ಸಿದ್ಧಾರೂಢರು ನಿಂತಾರ. ಅವನ ಮುಂದೆ ದಂಡವತ್ ನಮಸ್ಕಾರ ಹಾಕ್ತಾರೆ. ಸಿದ್ಧಾರೂಢರ ಮುಂದೆ ಕಬೀರ ಅವ ಅಲ್ಲೇ ಮಲ್ಕೊಂಡ. ಆಶ್ಚರ್ಯ ಏನು ಅಂದ್ರ ಆ ಸತ್ ನಾಯಿ ಏನಿತ್ತಲ್ಲ ಅದು ಎದ್ದಿತ್ತು.
ಸತ್ತ ನಾಯಿ ಎದ್ದು ರೋಡ ಆಚೆಗೆ ಹೋಯಿತು. ಇವೆಲ್ಲ ನೋಡ್ಲಿಕತ್ತು. ಶಿಷ್ಯರೇನು ಸಾಧುಗಳು ಬಂದು ನಿಂತಿದ್ರಲ್ಲ ಶಿಷ್ಯರ ಬಳಗ, ಸತ್ತ ನಾಯಿಗೆ ನಾವು ಹಿಡಿದು ಒಯ್ಲಿಕ್ಕೆ ವಲ್ಲ ಅಂತಿದ್ದೆವು, ತಾನೇ ಎದ್ದು ಹೋಯ್ತಲ್ಲ, ಹೆಂಗ್ ಹೋಯ್ತು ಅಂತ ಆಶ್ಚರ್ಯದಿಂದ ನೋಡುವಾಗ ಏನಾಯ್ತು ಅಂದ್ರ ಆ ರೋಡ್ದ ಆಚೆಗೆ ಹೋಗಿ ಆ ನಾಯಿ ಬಿತ್ತು. ಕಬೀರ್ ಎದ್ದ. ಕಬೀರ್ ಏನ್ ದಂಡವತ್ ನಮಸ್ಕಾರ ಹಾಕಿದ್ನಲ್ಲ, ಶರೀರ ಇಲ್ಲೇ ಬಿದ್ದದ, ಶರೀರ ಇಲ್ಲೇ ಬಿಟ್ಟನ, ಒಳಗ ಆತ್ಮ ಜೀವಾತ್ಮ ಏನಿತ್ತಲ್ಲ ಕಬೀರಂದು, ಆ ಜೀವಾತ್ಮ ನಾಯಿ ಶರೀರದೊಳಗ ಸೇರ್ಕೊಂಡು ಅಲ್ಲಿ ಹೋಗಿ ಆ ನಾಯಿ ಶರೀರ ಬಿಟ್ಟು ಮತ್ತೆ ತನ್ನ ಶರೀರದೊಳಗ ಬಂದು ಸೇರ್ಕೊಂಡು ಆ ತನ್ನ ಸಿದ್ಧಿಯನ್ನ ತೋರ್ಸದ ಪರಕಾಯ ಪ್ರವೇಶ. ಅವಾಗ ಸಿದ್ಧಾರೂಢರಂತಾರ, ಇದು ಹೆಂಗ್ ಕಲ್ತು ನೀನು, ಈ ವಿದ್ಯೆ ಎಲ್ಲಿಂದ ಬತ್ತಂದಾಗ, ಹೇ ಸದ್ಗುರುನಾಥ, ನಿನ್ನ ಆಶ್ರಮದಲ್ಲಿ ನಾನು ಏನು ನಿಷ್ಕಾಮದಿಂದ ನಾ ಏನು ಸೇವಾ ಮಾಡೀನಿ, ನಿನ್ನ ಕೃಪೆಯಿಂದಲೇ ಈ ಪರಕಾಯ ಪ್ರವೇಶ ಸಿದ್ಧಿ ನನಗೆ ಬಂದದಂತ ನಿರಾಭಿಮಾನದಿಂದ ನಮಸ್ಕಾರ ಮಾಡಿ ನಿಂದಿರ್ತಾನೆ. ಅವಾಗ ಮತ್ತು ಎಲ್ಲರೂ ಅವಾಗ ನಿಜವಾಗಿ ಕಬೀರನ ಮ್ಯಾಲ ಸಿದ್ಧಾರೂಢ ಕೃಪಾ ಆಗ್ಯದ, ನಾವು ತಪ್ಪು ತಿಳ್ಕೊಂಡ್ವಿ, ನಮ್ಮೆಲ್ಲರನ್ನ ಕ್ಷಮಿಸು ಸದ್ಗುರುನಾಥ ಅಂತ ಎಲ್ಲಾ ಸಾಧುಗಳು ಸತ್ಪುರುಷರು ಮತ್ತೆ ಸಿದ್ಧಾರೂಢರ ಮುಂದೆ ನಮಸ್ಕಾರ ಮಾಡಿ ಮುಂದಿನ ಭಿನ್ನಕ್ ಹೋಗ್ತಾರಂತ. ಈಗ ಅನೇಕ ಘಟನೆಗಳು ಸಿದ್ಧಾರೂಢರು.